ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನ್ಯೂ ವ್ಲಾಗಿಗೆ ಎಲ್ಲರಿಗೂ welcome. ಇವತ್ತು ಏನಪ್ಪ ನೈಟಲ್ಲಿ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ. ಆ್ಯಕ್ಚುಲಿ ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡ್ತಿದ್ದೆ. ಸೊ ವ್ಲಾಗ್ ಮಾಡ್ಕೊತ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ತಮ್ಮನೂ ಬರಬೇಕಿತ್ತು, ಸೊ ಅವನು ಎಲ್ಲೋ ಹೊರಗಡೆ ಹೋಗಿದ್ದಾನೆ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ಸೊ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಸೊ ಅದಕ್ಕೇ ನಾನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಅವ್ನು ಬಂದಮೇಲೆ ಜಾಯ್ನ್ ಆಗೋಣ ಅಂತ ಹೇಳಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ನಾನು ಟೊಮೊಟೊ ಬಾತ್ನ ಹೇಗೆ ಮಾಡ್ತಿದ್ದೀನಿ ಅಂತ ಅನ್ನೋದು ನಿಮ್ಮ ಜೊತೆ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಣ. ಏನೇನು ಬೇಕು ಎಲ್ಲ ತೊಗೊತಾ ಇದ್ದೀನಿ ನಾನು ಇವಾಗ, ನಿಮ್ಮ ಜೊತೆನೂ ತೋರಿಸ್ತೀನಿ ಬನ್ನಿ. ನಾ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಟೊಮೊಟೊ ಬಾತ್ಗೆ ಅಂತ ಹೇಳಿಬಿಟ್ಟು. ಸೊ ನೈಟ್ ಅಲ್ವಾ, ಸೊ ಸ್ವಲ್ಪ ಬ್ಲ್ಯಾಕಿಶ್ ಬರ್ತಿದೆ, ಸೊ ನೆವರ್ ಮೈಂಡ್. ಬನ್ನಿ, ನಾನಿಲ್ಲಿ ಮೊದಲಿಗೆ ಏನೇನು ತೊಗೊಳಂತಿದ್ದೀನಿ ಅಂತಂದರೆ, ಫಸ್ಟಿಗೆ ನಾನು ಟೊಮೊಟೊ ಇದೆಯೋ ಅಂತ ಚೆಕ್ ಮಾಡ್ತೀನಿ. ಯಾಕಂತಂದರೆ ಟೊಮೊಟೊ ಇಲ್ದಲೇ ಟೊಮೊಟೊ ಬಾತ್ ಮಾಡೋಕ್ಕಾಗೋದಿಲ್ಲ. ಸೊ ಟೊಮೊಟೊನೂ ಇದೆ, ಟೊಮೊಟೊನು ಎಲ್ಲ ಒಂದು ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ ಮೊದಲಿಗೆ. ನಮ್ಮ ಮನೆಗಂತೂ ನನಗೆ ಏನೇನು ಏನೇನು ಏನೇನೂ ಸಿಗೋದಿಲ್ಲ. ಟೊಮೊಟೊದೆಲ್ಲ ತೊಗೊಂಬಿಡೋಣ ಫಸ್ಟ್. ವೀಡಿಯೋ ಮಾಡ್ಕೊತಾ ಸೀರಿಯಸ್ಲಿ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಟೊಮೊಟೊ ಬಾತಿಗೆ ಸ್ಪೆಷಲಿ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ತೀನಿ ಟೊಮೊಟೊ ಬಾತ್ಗೆ. ಸ್ಪೆಷಲಿ ನಮ್ಮ ಮನೇಲಿ ನನಗೆ ಟೊಮೊಟೊ ಬಾತ್ ತುಂಬ ಫೇವ್ರೇಟ್. ಪಲಾವ್, ಟೊಮೊಟೊ ಬಾತ್ ಎಲ್ಲ ಫೇವ್ರೇಟು. ಸೊ ತುಂಬ ಅಂದರೆ ನಾನು ಎರಡು ಮೂರು ಥರ ಟೊಮೊಟೊ ಬಾತ್ ಮಾಡ್ತೀನಿ. ಒಂದ್ಸರಿ ಟೈಮ್ ಇತ್ತು ಅಂತಂದರೆ ನೀಟಾಗಿ ಎಲ್ಲ ಹಾಕಿ ಮಾಡ್ತೀನಿ, ಇಲ್ಲ ಅಂತಂದರೆ ಸಡನ್ಲಿ ಅಂದರೆ ಏನೇನು ಸಿಗುತ್ತೋ ಕೈಗೆ ಎಲ್ಲನೂ ಹಾಕಿ ಮಾಡಿಬಿಡ್ತೀನಿ. ಹೇಗಾಗುತ್ತೆ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು. ನಮ್ಮನೇಲೆಲ್ಲರೂ ತಿಂದು ನೋಡಿ ಹೇಳ್ತಾರೆ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ನಾನೇನು ಜಾಸ್ತಿ ಮಸಾಲೆ ಅಷ್ಟೊಂದೆಲ್ಲ ಯೂಸ್ ಮಾಡೋದಿಲ್ಲ, ಯಾಕೆಂದರೆ ನಮ್ಮಲ್ಲಿ ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಲೈಕ್ ಆಗೋದಿಲ್ಲ ಮಸಾಲೆ, ನನಗೂ ಕೂಡ ಖಾರನೂ ಸ್ವಲ್ಪ ಕಮ್ಮಿನೇ. ಸೊ ನಾನು ಜಸ್ಟ್ ಟೊಮೊಟೊ ಬಾತಿಗೆ ಟೊಮೊಟೊ, ಈರುಳ್ಳಿ ಮತ್ತು ಸ್ಪೈಸಸ್ ಅಷ್ಟೇ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ. ಟೊಮೊಟೊ ಎಲ್ಲ ಹಚ್ಚಿರೋದು ಟೊಮೊಟೊ ಬಾತಿಗೆಲ್ಲ ರೆಡಿ ಆಗಿದೆ. ಸಾರಿ, ತೋರ್ಸೋಕ್ಕಾಗೋದಿಲ್ಲ, ಈಗ ಎಲ್ಲ ಚಿಲ್ಲಪಿಲ್ಲಿ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ನಿನ್ನೆ ಈಗ ಫಸ್ಟು ಟೊಮೊಟೊ ಬಾತಿಗೆ ಮಸಾಲೆ ರೆಡಿ ಮಾಡ್ಕೋಬೇಕು. ಸೊ ನಾ ಮಸಾಲೆ ಮಾಡಿ ರೆಡಿ ಮಾಡ್ಕೊಳೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ.
ಮೊದಲಿಗೆ ನಾನು ಎಣ್ಣೆ ಬಾಣಲಿನ ಇಟ್ಟಿದ್ದೀನಿ. ಸೊ ಅದು ಎಣ್ಣೆ ಬಾಣಲಿ ಅಲ್ವಾ, ಸೊ ಅದಕ್ಕೇನೆ ಮೊದಲಿಗೆ ಟೊಮೊಟೊ ಮತ್ತು ಈರುಳ್ಳಿನ ಹುರ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಮತ್ತು ಈರುಳ್ಳಿನ ಹುರ್ಕೊತಿದ್ದೀನಿ. ಈಗ ನಾನು ಖಾಲಿ ಬಾಣಲಿ ಇತ್ತು ಅಂತಂದರೆ ಮೊದಲು ಚಕ್ಕೆ, ಲವಂಗ, ಸ್ಪೈಸಸ್ನ ಹುರ್ಕೊತಿದ್ದೆ. ಎಣ್ಣೆ ಬಾಣಲಿ ಅಲ್ವಾ, ಸೊ ಅದನ್ನೆಲ್ಲ ಹಾಕಿಬಿಟ್ರೆ ಎಣ್ಣೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಟೊಮೊಟೊ ಈರುಳ್ಳಿನ ಹುರ್ಕೊತಿದ್ದೀನಿ. ನೀವು ಟೊಮೊಟೊ ಬಾತಿಗೆ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಸ್ಪೈಸಸ್ನ ಹುರ್ಕೊಂಡು ಹಾಕಿದ್ರಿ ಅಂತಂದರೆ ಟೊಮೊಟೊ ಬಾತು ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲೂ ಸತ ಇದೇ ಥರನೇ ಮಾಡೋದು, ಅದಕ್ಕೆ ಹೋಟೆಲಲ್ಲಿ ಆ ಟೇಸ್ಟ್ ಬರುತ್ತೆ. ನಾ ಬೇರೆ ಥರನೂ ಮಾಡ್ತೀನಿ, ಉರಿದಲ್ಲೇ ಡೈರೆಕ್ಟಾಗಿ ಎಲ್ಲ ಹಾಕಿನೂ ಮಾಡ್ತೀನಿ. ಸೊ ಈ ಥರನೂ ಮಾಡ್ತೀನಿ. ಈ ಸ್ಟೈಲ್ ನನಗೆ ತುಂಬ ಇಷ್ಟ. ಸೊ ಅದಕ್ಕೆ ಇವತ್ತು ಇದೇ ಥರ ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಫ್ರೈ ಆಗಿದೆ ಇದು. ನಾ ಇದ್ರ ಜೊತೆಗೇನೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದಿಲ್ಲ ಎರಡು ಮಾತ್ರ ಹಾಕೊಳ್ಳಿ, ಯಾಕಂದರೆ ಒಣಮೆಣ್ಸಿನ್ಕಾಯಿ ತೊಗೊತೀನಲ್ಲ, ಸೊ ಅದಕ್ಕೆ ಎರಡಷ್ಟೇ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಸತ ಮಾಡ್ಕೋಬೋದು. ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಹುರ್ಕೋಬೇಕು ಅಂತಂದರೆ ಸಪ್ರೇಟಾಗಿ ಹುರ್ಕೊಳ್ಳಿ, ಯಾಕಂದರೆ ಇದು ಬಿಸಿ ಇರುತ್ತಲ್ಲ, ಸೊ ಅದರಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ನಾ ಇದಕ್ಕೇನೆ ಶುಂಠಿ ಬೆಳ್ಳುಳ್ಳಿನ ಹಾಕೋಬಿಡ್ತೀನಿ. ನಾನು ಹಾಗೆ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಹಾಕೋತಿದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪು ಇದರಲ್ಲೇ ಹಾಕೋದ್ರಿಂದ ಸ್ವಲ್ಪ ಅಷ್ಟೇ, ಎಷ್ಟು ಬೇಕೋ ಅಷ್ಟಷ್ಟೇ ಫ್ರೈ ಆಗುತ್ತೆ. ಇಲ್ಲ ಅಂತಂದರೆ ಫುಲ್ ಬೆಂದೋಗ್ಬಿಡುತ್ತೆ ಸಪ್ರೇಟ್ ಹಾಕಿದ್ರೆ. ಅದಕ್ಕೆ ನೆನೆ ಇದಕ್ಕೆ ಹಾಕೋತಿದ್ದೀನಿ ನಾನು. ನೋಡಿ, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದು ರೆಡಿ ಆಗಿದೆ. ಇದನ್ನು ನಾನು ಒಂದು ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ ಫಸ್ಟು, ಆಮೇಲಿಂದ ಮಿಕ್ಕಿದ್ದನ್ನು ಹುರ್ಕೋತೀನಿ. ಗ್ಯಾಸ್ನ ಲೋ ಫ್ಲೇಮಿಗೆ ಇಟ್ಕೊಂಬಿಡಿ ಮೊದಲಿಗೆ. ನಾನಿವಾಗ ಇದಕ್ಕೆ ಲವಂಗ, ಚಕ್ಕೆ, ಸ್ವಲ್ಪ ಧನಿಯಾ, ಮಸಾಲೆ ಜಾಸ್ತಿ ಇಷ್ಟಪಡೋರು ಮಸಾಲೆನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ ಬೇಕಾದ್ರೆ. ನಮ್ಮಲ್ಲಿ ನಾನು ಮಸಾಲೆ ಜಾಸ್ತಿ ತಿನ್ನೋದಿಲ್ಲ, ಸೊ ಅದಕ್ಕೇ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊತೀನಿ. ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೊಂದ್ಸಲಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಬಿಸಿ ಆಗೋ ಅಗತ್ಯ ಇಲ್ಲ. ಇವಾಗ ಇದು ಬಿಸಿ ಆಗಿದೆ. ಸೊ ಇವಾಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೊಗೊಂಬಿಡೋಣ.
ಮೇಯ್ನ್ ಇಂಗ್ರೀಡಿಯೆಂಟೇ ಮರ್ತುಬಿಟ್ಟಿದ್ದೀನಿ ನಾ. ಒಣಮೆಣ್ಸಿನ್ಕಾಯಿ ನಾನು ನಾಲ್ಕರಿಂದ ಐದಷ್ಟು ಮೆಣಸಿನ್ಕಾಯಿನ ತೊಗೊತಿದ್ದೀನಿ. ಇದು ಖಾರ ಇರೋದಿಲ್ಲಲ್ಲ, ಸ್ವಲ್ಪ ಅದಕ್ಕೆ ಜಾಸ್ತಿ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಸಣ್ಣ ಮೆಣಸಿನ್ಕಾಯಿ ತೊಗೊತೀರಿ ಅಂತಂದರೆ ಇದರಲ್ಲಿ ಒಂದು ಎರಡು ಹಾಕಿ, ಮತ್ತು ಅದೊಂದು ಒಂದು ಮೂರು ನಾಲ್ಕು ಹಾಕಿ ಸಾಕು. ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಮಾಡ್ತಾಯಿದ್ದೀನಿ. ಅಂದರೆ ನಾಲ್ಕು ಜನಕ್ಕೆ ಆಗುವಷ್ಟು ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾ ಇಲ್ಲಿ ಇಷ್ಟು ಕ್ವಾಂಟಿಟಿನ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನೀವೆಲ್ಲನೂ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಕಾದ್ರೆ ಹುರ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಹುರಿದ್ರೂ ನಡೆಯುತ್ತೆ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಬ್ಲ್ಯಾಕ್ ಬರಬೇಕು, ಅಲ್ಲಿ ತನಕ ಹುರಿಬೇಕು, ಚೆನ್ನಾಗಿ ಸ್ಮೆಲ್ ಬರಬೇಕು. ಒಣಮೆಣ್ಸಿನ್ಕಾಯಿ ಈಗ ಹುರಿದಿದ್ದಾಗಿದೆ. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದನ್ನು ಒಂದು ಪ್ಲೇಟಿಗೆ ತೊಗೊಂಡು ಈಗೆಲ್ಲ ಮಸಾಲೆ ರೆಡಿಯಾಗಿದೆ, ನೋಡ್ತಿದ್ದೀರಲ್ಲ, ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಾಯಿ ತುರಿ ಹಾಕ್ಕೊಂಡು ರುಬ್ಕೊತೀನಿ. ನಿಮಗೆ ಕಾಯಿ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ಗೆ ಕುಕ್ಕರ್ ಬಿಸಿಗಿಟ್ಟು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಬೇಕು. ಎಣ್ಣೆ ಕಾದಾಗಿದೆ. ಇವಾಗ ಇದಕ್ಕೆ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಅದು ಹೈಟ್ ಇಲ್ವಲ್ಲ, ಸೊ ಅದಕ್ಕೆ ಕಾಣ್ತಿಲ್ಲ. ಎಲ್ಲ ಹಾಕೋದ್ಮೇಲೆ ನಾನು ಮತ್ತೆ ತೋರಿಸ್ತೀನಿ. ನಾನಿವಾಗ ಇದಕ್ಕೆ ಕಡಲೆ ಬೀಜನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಟಾಣಿ ಇದ್ದರೆ ಬಟಾಣಿ ಆ್ಯಡ್ ಮಾಡ್ಕೊಳ್ಳಿ, ನಮ್ಮಲ್ಲಿ ಬಟಾಣಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಕಡಲೆ ಬೀಜನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಜೊತೆಗೇ ನಾನು ಪುಲಾವ್ ಎಲ್ಲನ ಆ್ಯಡ್ ಮಾಡ್ಕೊತಿದ್ದೀನಿ. ಆ ನಂತರ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಬರೋಣ. ನನಗೆ ಆ್ಯಕ್ಚುಲಿ ಅಂದರೆ ಮಿಕ್ಸರ್ಗೆ ಹಾಕೋಕ್ಕೆ ಅಂದರೆ ತುಂಬ ಭಯ. ಯಾಕಂದರೆ ಒಂದ್ಸಲ ಆಲ್ರೆಡಿ ಮಿಕ್ಸರ್ಗೆ ಹಾಕೋಕ್ಕೆ ಹೋಗಿ ಬಿಸಿ ಬಿಸಿದು ಸಿಡಿಸ್ಕೊಂಡು ಮುಖ ಎಲ್ಲ ಸುಟ್ಕೊಂಡಿದ್ದೆ. ಸೊ ಅದಕ್ಕಂತಲೇ ಭಯ ನನಗೆ. ಸೊ ಅದಕ್ಕೆ ಅಮ್ಮ ಹಾಕೋದು ಮಿಕ್ಸರ್ಗೆ. ನಾ ಈಗಲೂ ಹಾಕೋದಿಲ್ಲ, ಈಗಲೂ ಸ್ಟಿಲ್ ಭಯ. ಸೊ ಬೆಳಗಾವಿಗೆ ಹೋದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೋ ಅಂತ. ಇವಾಗ ಇದಾಗಿದೆ. ಇವಾಗ ಇದಕ್ಕೆ ನಾನು ರುಬ್ಬಿನ ಮಸಾಲಾನ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ಮೊದಲೇ ಫಟ್ ಅಂತ ಎಗರು ಬಿಟ್ಟರೆ ಕಷ್ಟ, ನನಗೆ ಈಗಲೇ ಭಯ. ನಮ್ಮಲ್ಲಿ ಅದೇ ಹೇಳ್ತಿರ್ತಾರೆ, ಮತ್ತು ಇಷ್ಟೊಂದು ಭಯ ಪಡೋಳು ಅಡುಗೆ ಚಾನಲ್ನ ಹೆಂಗೆ ಮಾಡ್ತೀಯಾ ಅಂತ. ಜಾರಿಗೆ ಸ್ವಲ್ಪ ಮಸಾಲೆ ಇತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ್ಯಡ್ ಮಾಡಿಬಿಟ್ಟು ಈ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಮಸಾಲೆ ಆಲ್ರೆಡಿ ಫ್ರೈ ಆಗಿದೆಯಲ್ಲ, ಫ್ರೈ ಮಾಡಿದ್ದೀನಲ್ಲ, ಸೊ ಅದಕ್ಕೇ ಇವಾಗೇನು ಜಾಸ್ತಿ ಫ್ರೈ ಮಾಡೋಕೆ ಬಿಡೋದಿಲ್ಲ ನಾನು, ಸ್ವಲ್ಪ ಅಷ್ಟೇ ಫ್ರೈ ಮಾಡ್ಕೊತೀನಿ. ಈಗ ತೋರಿಸ್ತೀನಿ ಬನ್ನಿರಿ ಮಸಾಲೆ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಆಗಿದೆ ಮಸಾಲೆ. ಇವಾಗ ಮಸಾಲೆ ಬೆಂದಾಗಿದೆ. ಇವಾಗ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಆಗುವಷ್ಟು ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಮಾಡಬೇಕು ಅಂತಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ.
ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ಹೊರಗಡೆಯಿಂದ ತೊಗೊಂಬಂದು ಹಾಕೋದಿಲ್ಲ. ನೀವು ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೊರಗಡೆ ತರಬೇಡ್ರಿ, ಮನೇಲೇ ಶುಂಠಿ ಬೆಳ್ಳುಳ್ಳಿನ ಮಿಕ್ಸರ್ಗೆ ಹಾಕಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಟೊಮೊಟೊ ಬಾತ್. ಸೊ ಇವಾಗ ನಾನಿವಾಗ ಇದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಳತೆ ಹಂಗೆ ಒಂದೂವರೆ ಗ್ಲಾಸಿಗೆ ಮೂರು ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಯಾಕೆಂದರೆ ಮಿಕ್ಸರ್ ಜಾರ್ಗೆ ನೀರು ಹಾಕಿಬಿಟ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೆ, ಅದಕ್ಕೆ ನಾನು ಮೂರು ಗ್ಲಾಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸರಿ ಟರ್ನ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಟೊಮೆಟೊ ಬಾತ್ ರೆಡಿ ಆಗಿದೆ. ಸೊ ಉಪ್ಪು ಹಾಕ್ಬಿಟ್ರೆ ನಮ್ಮ ಟೊಮೆಟೊ ಬಾತ್ ರೆಡಿ ಇದೆ. ಅದನ್ನು ಕುಕ್ಕರ್ ಕೂಗ್ಸಿದ್ರೆ ರೆಡಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಸಿಂಪಲ್ ಆಗಿರೋ ಟೊಮೆಟೊ ಬಾತ್ ಕೂಗಕ್ಕೆ ರೆಡಿಯಾಗಿದೆ. ಸೊ ಇವಾಗ ಬಾಯ್ಲ್ ಬಾರ್ ಬಾಯ್ಲ್ ಆಗ್ತಿದೆ. ಸೊ ಇವಾಗಲೇ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ನೋಡಿ, ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಇದನ್ನು ನಾನು ಎರಡು ವಿಷಲ್ ಕೂಗೋ ತನಕ ವೆಯ್ಟ್ ಮಾಡಬೇಕು. ಇವಾಗ ಕುಕ್ಕರ್ ಬಿಟ್ಟಿದೆ. ಸೊ ನೋಡೋಣ ಟೊಮೆಟೊ ಬಾತ್ ಹೆಂಗಾಗಿದೆ ಅಂತ ಹೇಳಿಬಿಟ್ಟು. ಕೊನೆಗೂ ನನ್ನ ತಮ್ಮ ಬರಲೇ ಇಲ್ಲ. ಸೊ ಅವ್ನು ಬರಲಿ, ಬಂದಮೇಲೆ ಚೆನ್ನಾಗಿ ಕ್ಲಾಸ್ ತೊಗೊತೀನಿ ಅವನಿಗೆ. ಇನ್ನೇನು ಇವಾಗ ಕಾಲ್ ಮಾಡಿದ್ದ, ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿಬಿಟ್ಟು. ಅವನೇನೋ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ ಸಿದ್ಧಗಂಗೆ ಮಠಕ್ಕೆ ಅಂತ ಹೇಳ್ಬಿಟ್ಟು. ಬಂದಮೇಲೆ ನೋಡೋಣ. ಈಗ ಕುಕ್ಕರ್ ಬಿಟ್ಟಿದೆ, ವಿಷಲ್ ತೆಗಿತಾ ಇದ್ದೀನಿ, ಸುಡ್ತಾ ಇದೆ. ನನಗೆ ತುಂಬ ಕುತೂಹಲ ಇದೆ ಹೆಂಗಾಗಿದೆ ಟೊಮೊಟೊ ಬಾತ್ ಅಂತ ಹೇಳ್ಬಿಟ್ಟು, ಯಾಕೆಂದರೆ ವೀಡಿಯೋ ಮಾಡ್ಕೊಂತ ಟೊಮೊಟೊ ಬಾತ್ ಮಾಡಿದ್ದೀನಲ್ಲ, ಸೊ ಅದಕ್ಕೇನೆ ನೋಡಿ ಮಿಕ್ಸ್ ಮಾಡಿಬಿಡೋಣ ಇವಾಗ ಒಂದ್ಸಲಿ. ಟೊಮೊಟೊ ಬಾತ್ ಮಾತ್ರ ಸೂಪರಾಗಿ ಆಗಿದೆ. ಸೊ ನೋಡೋಣ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿಬಿಟ್ಟು. ಟೊಮೊಟೊ ಬಾತ್ ಅಂತೂ ಸೂಪರ್ ಆಗಿತ್ತು, ಟೇಸ್ಟು ಕೂಡ ಸೂಪರ್ ಆಗೈತೆ. ನೀವು ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇದು ಹೇಗಿದೆ, ಸೊ ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ tata, bye, stay tune, bye.